ಟಗರು ಬಂತು ಟಗರು, ಇದು ಈ ಊರ ಟಗರು, ಜೋರಾಗಿ ಇದರ ಹೆಸರು ಹೇಳ್ಬೇಡ ಕಣೋ ಬ್ರದರು.
ಮತ್ತೆ ಇಲ್ಲಿ ಏನು ಅಂತ ನಮ್ಮ ಹೆಮ್ಮೆ ಪಡುವ ವಿಷಯ ಅಂತಂದ್ರೆ, ನಮ್ಮ ಕ್ಯಾತನಹಳ್ಳಿ ಗ್ರಾಮದಲ್ಲಿ ಯಾರು ಕೂಡ ಇಲ್ಲಿವರೆಗಾಗಿ ಅಧ್ಯಕ್ಷರಾಗಿಲ್ಲ. ಅದರಿಂದ ನಮ್ಮ ಕ್ಯಾತನಹಳ್ಳಿ ಗ್ರಾಮದಿಂದ ಒಬ್ಬರು ಬಡ ಕುಟುಂಬದಲ್ಲಿ ಹುಟ್ಟಿ ರೈತರ ಮಗನಾಗಿ ಈ ಮಟ್ಟಕ್ಕೆ ಬೆಳೆದಿರೋದು ಇಡೀ ಕ್ಯಾತನಹಳ್ಳಿ ಗ್ರಾಮ ಪಂಚಾಯತಿಗೆ ಹೆಮ್ಮೆ ಪಡುವಂಥ ವಿಷಯ. ಈ ನಮ್ಮ ಅಕ್ಕಪಕ್ಕ ಭಾಗದಲ್ಲಿ ನಮ್ಮ ಜನಾಂಗದೊಬ್ಬರು ಪ್ರಭಾವಿ ಲೀಡರ್ ಬೇಕು, ನಮ್ಮ ಜನದೊಬ್ಬರು ಲೀಡರ್ ಇಲ್ಲ ಅಂತ ನಮ್ಮಲ್ಲಿ ಭಾರಿ ಬಹಳ ದಿನದಿಂದ ನಮ್ಮ ಕೊರಗಿತ್ತು. ಆ ಕೊರಗುನ ನಮ್ಮ ಮಲೆಗೌಡನವರು ಕ್ಯಾತನಹಳ್ಳಿ ಗ್ರಾಮದಿಂದ ಅಧ್ಯಕ್ಷರಾಗಿ ನೀಗ್ಸವ್ರೆ. ಮತ್ತೆ ಅವರು ಮುಂದೆ ಇದೇ ಥರ ಇನ್ನೂ ಉನ್ನತ ಸ್ಥಾನಕ್ಕೆ ಇರಲಿ.
ಯಾವುದೇ ಥರದ ಪೋಸ್ಟಿಂಗ್ಗಳಲ್ಲಿ ಯಾವುದೇ ಥರ ಕೊಟ್ಟಿದ್ದಿಲ್ಲ. ಈಗ ಆನಂದಣ್ಣವರ ಪದಚ್ಯುತಿ ಆದ ನಂತರ ನಮ್ಮೂರು ಕ್ಯಾತ್ನಳ್ಳಿ ದೊಡ್ಡ ಗ್ರಾಮ ಆಗಿದ್ದರಿಂದ ಮಾಲೇಗೌಡರು ಒಂದು ಆ ಸ್ಥಾನಕ್ಕೆ ಎಲಿಜಿಬಲ್ ಆಗಿದ್ದಾರೆ ಅಂತೇಳಿ ನಮ್ಮ ಸಮಾಜನ ಮುಂದೆ ತಗೊಂಡು ಹೋಗ್ತಾರೆ. ಆಮೇಲೆ ರಾಜಕಾರಣದಲ್ಲಿ ಈಗ ಅವರು ಒಂದು ಉನ್ನತ ಸ್ಥಾನದಲ್ಲಿದ್ದಾರೆ. ಹಂಗಾಗಿ ದೊಡ್ಡವರು ಸಿದ್ದರಾಮಯ್ಯ ಸಾಹೇಬರಿಂದ ಅನುದಾನ ತಂದು
ನಮಗೆ ಇಲ್ಲಿವರೆಗೂ ಒಂದು ನೋವಿತ್ತು ನಮ್ಮ ಕ್ಯಾತನಹಳ್ಳಿ ಗ್ರಾಮಕ್ಕೆ. ಇಡೀ ತಾಲೂಕಿಗೆ ದೊಡ್ಡ ಗ್ರಾಮ ಕ್ಯಾತನಹಳ್ಳಿ. ಅದರಲ್ಲಿ ಕುರುಬರ ಸಂಘದ ಅಧ್ಯಕ್ಷರು ಇಲ್ಲಿವರೆಗೂ ಆಗಿದ್ದಿಲ್ಲ. ಎಲ್ಲ ನಮ್ಮನ್ನ ಉಪಯೋಗಿಸುತ್ತಿದ್ರೆ ಹೊರತು ಕೋಟೆ ತಾಲೂಕಿನಲ್ಲಿ ಕ್ಯಾತನಹಳ್ಳಿಗೆ ಒಂದು ಸ್ಥಾನಮಾನವನ್ನು ಕೊಟ್ಟಿದ್ದಿಲ್ಲ. ಅದು ಇವತ್ತು ಲಭಿಸಿದೆ. ಲಭಿಸಿದ ಪ್ರಯುಕ್ತ ಎಲ್ಲರಿಗೂ ಒಂಥರ ಸಂಭ್ರಮದ ದಿನವಾಗಿದೆ.
ಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು.
HD ಕೋಟೆ ಹಾಗೂ ಸರಗೂರು ತಾಲೂಕಿನ ನೂತನವಾಗಿ ನಮ್ಮ ಮಾಲೇಗೌಡರಣ್ಣವರು ಅಧ್ಯಕ್ಷರಾಗಿರೋದು ನಮಗೆ ತುಂಬ ಹೆಮ್ಮೆಯಾದ ವಿಷಯ ಆಗೈತೆ.
ಕ್ಯಾತ್ನಹಳ್ಳಿಯ ಗ್ರಾಮದಲ್ಲಿ ಇವತ್ತು ನನಗೆ ಅದ್ದೂರಿಯಾಗಿ ಎಲ್ಲರೂ ಸೇರಿ ನನ್ನನ್ನು ಗೌರವಿಸಿರೋದು ನಿಜವಾಗ್ಲೂ ಕೂಡ ಈ ಊರಲ್ಲಿ ಹುಟ್ಟಿದ್ದಕ್ಕೆ ನನಗೆ ತುಂಬಾ ಹೆಮ್ಮೆ ಆಗ್ತಾ ಇದೆ.
ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ.
ವಿಭಾಗದಿಂದ ಕುರುಬ ಸಮಾಜದಲ್ಲಿ ಇದೀಗ ತಾನೇ ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂಥದ್ದು ನಮಗೆಲ್ಲ ಹೆಮ್ಮೆಯ ವಿಚಾರ. ಆ ಕಾರಣಕ್ಕಾಗಿ ಈ ದಿನ ನಮ್ಮ ಗ್ರಾಮದಲ್ಲಿ ಅವರಿಗೆ ಅಭಿನಂದನೆ ಮತ್ತು ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನು ಇವತ್ತು ಎಲ್ಲ ಗ್ರಾಮಸ್ಥರ ಸಮ್ಮುಖದಲ್ಲಿ.
ನನಗೆ ಶತ್ರುಗಳೇ ಇಲ್ಲ ಸರ್, ನನ್ನ ಅಜಾತ ಶತ್ರು. ಯಾಕಂತ ನನ್ನ ಶತ್ರುಗಳೇ ಇಲ್ಲದೇನೆ ಬಂದಿರೋನು ಚಿಕ್ಕದ್ರಿಂದನೂ ಕೂಡ. ಈಗಲೂ ಕೂಡ ಯಾರೂ ನನ್ನ ಶತ್ರುಗಳಿಲ್ಲ. ನಾನು ಎಲ್ಲರನ್ನೂ ಪ್ರೀತಿಸ್ತೀನಿ, ಅವರು ನನ್ನ ಪ್ರೀತಿಸ್ತಾರೆ. ಹಂಗಾಗಿ ಎಲ್ಲರ ಪ್ರೀತಿ ನನಗೆ ಆಶೀರ್ವಾದ ಇದೆ.
ನ್ಯಾಯ ನೀತಿಗೆ ಕನ್ನಡಿಯೋ, ಸತ್ಯ ಧರ್ಮಕ್ಕೆ ಮುನ್ನುಡಿಯೋ.
ಮುಂದೆ ತಾಲೂಕು ಜಿಲ್ಲಾ ಪಂಚಾಯತಿಯಲ್ಲಿ ಜಿಲ್ಲಾ ಪಂಚಾಯತಿ ಏನಾರ ನಮ್ಮ PCM ಏನೋ ಮತ್ತೊಂದು ಬಂದಾಗ ನಾವು ಇಡೀ ಕ್ಯಾತನಹಳ್ಳಿ ಗ್ರಾಮದಿಂದ ಪ್ರತಿಯೊಬ್ಬರು ಹೋಗಿ ಅವ್ರ ಪರ ನಾವು ಟಿಕೆಟ್ ಮತ್ತೊಂದು ಕೇಳ್ತೀವಿ.
ಅವ್ರಿಗೆ ಯಾವುದೇ ಒಂದು ಮಾತು ಹೇಳಿದ್ರು ಕೂಡ ಅದನ್ನ ಅವರು ತಿರಸ್ಕಾರ ಮಾಡಲ್ಲ. ಉದಾಹರಣೆ, ನಾವೇ ಮೈಸೂರಲ್ಲಿ ಯಾರು ಸಿಕ್ಕಿದ್ರೆ ಅವ್ರನ್ನ ಕರ್ಕೊಂಡೋಗಿ ಅವ್ರಿಗೆ ಉಪಚರಿಸಿ ಊಟ ಮಾಡಿಸಿ, ನಮ್ಮೂರು ಅಂದ್ರೆ ಅದೇನ್ ಹೆಮ್ಮೆನೋ ನನಗಂತೂ ಅರ್ಥ ಆಗ್ತಿಲ್ಲ, ಅದನ್ನ ನಾನು ಸ್ವತಃ ನೋಡಿದ್ದೀನಿ.
ಮನಸ ಜಾತಿಗೆಂದು ನೋವಾ ಕಳೆಯಲೆಂದು ಧರೆಗೆ ಮಾಧವ.
ಏನು ಹಿರಿಯರಿದ್ದಾರೆ, ಮಹಿಳೆಯರಿದ್ದಾರೆ, ಅಣ್ಣ ತಮ್ಮಂದಿರಿದ್ದಾರೆ, ಬಂಧು ಬಳಗ ಇದ್ದಾರೆ, ಅವರ ಆಶೀರ್ವಾದವನ್ನು ಒತ್ತು ನಾನು ಕೆಲಸವನ್ನು ಮಾಡ್ತಾ ಇದ್ದೀನಿ. ಅವರ ಆಶೀರ್ವಾದ ಯಾವಾಗಲೂ ಸದಾ ನನ್ನ ಮೇಲೆ ಇರ್ತದೆ. ನನಗೆ ಅವರ ಆಶೀರ್ವಾದ ನನಗೆ ಉಕ್ಕಿನ ಕವಚದಾಗಿರುತ್ತೆ.
ಹಾಂ ಸರ್, ತುಂಬ ಖುಷಿ ಇದೆ. ಈ ನಮ್ಮ ಸಮಾಜದಲ್ಲಿ 30 ಜನ ಏನು ಡೈರೆಕ್ಟ್ರ್ ಇದೀವಿ, ಅದರಲ್ಲಿ ನಾವು 5 ಜನ ನಮ್ಮ ಕ್ಯಾತ್ನಳ್ಳಿಯಿಂದನೇ 5 ಜನ ಡೈರೆಕ್ಟ್ರ್ ಇದ್ದೀವಿ. 5 ಜನ ಡೈರೆಕ್ಟ್ರ್ ಇದ್ರೂ ಸಹ ನಮಗೆ ಯಾವುದೇ ಥರದ ಪೋಸ್ಟಿಂಗ್ಗಳಲ್ಲಿ ಯಾವುದೇ ಥರ ಕೊಟ್ಟಿದ್ದಿಲ್ಲ. ಈಗ ಆನಂದಣ್ಣವರ ಪದಚ್ಯುತಿ ಆದ ನಂತರ ನಮ್ಮೂರು ಕ್ಯಾತನಹಳ್ಳಿ ದೊಡ್ಡ ಗ್ರಾಮ ಆಗಿದ್ದರಿಂದ ಮಾಲೇಗೌಡರು ಒಂದು ಆ ಸ್ಥಾನಕ್ಕೆ ಎಲಿಜಿಬಲ್ ಆಗಿದ್ದಾರೆ ಅಂತೇಳಿ ನಮ್ಮ ಸಮಾಜನ ಮುಂದೆ ತಗೊಂಡು ಹೋಗ್ತಾರೆ. ಆಮೇಲೆ ರಾಜಕಾರಣದಲ್ಲಿ ಈಗ ಅವರು ಒಂದು ಉನ್ನತ ಸ್ಥಾನದಲ್ಲಿದ್ದಾರೆ. ಹಂಗಾಗಿ ದೊಡ್ಡವರು ಸಿದ್ದರಾಮಯ್ಯ ಸಾಹೇಬರಿಂದ ಅನುದಾನ ತಂದು ನಮ್ಮ ಆಮೇಲೆ ಈಗ ಇನ್ನೊಂದು ಬೇಡಿಕೆ ಏನಂದ್ರೆ ನಮ್ಮದು ನಮ್ಮ ತಾಲೂಕಲ್ಲಿ ಒಂದು ಭವನ ಇದೆ. ಈಗ ನಮ್ಮದು 2 ತಾಲೂಕಾಗಿದೆ, ಸಂತೆ ಸರಗೂರು ಮತ್ತು HD ಕೋಟೆ. ಸರಗೂರು ಒಂದು ಭವನ ಮಾಡಬೇಕು ಅನ್ನೋದು ಎಲ್ಲ ನಮ್ಮ ಕುರುಬ ಸಮಾಜದ ಆಸೆ. ಅದೇ ಸಹ ಈ ಮಾಲೇಗೌಡರು ಅದನ್ನೇ ಹೇಳಿದ್ದೀವಿ ನಾವು ಎಲ್ಲ ನಿಮ್ಮ ಜೊತೆ ಇರ್ತೀವಿ, ಎಲ್ಲರೂ ಸೇರಿ ಅದೊಂದು ಭವನ ಮಾಡಬೇಕು ನೀವು ಅಂತ ಹೇಳಿದ್ದೀವಿ. ಅದನ್ನು ಮಾಡಬೇಕು ಅಂತ ಅವ್ರ ಹತ್ರ ನಾವು ಕೇಳ್ಕೊತೀನಿ ಸರ್. ನಾವು
ಕ್ಯಾತನಹಳ್ಳಿ ಗ್ರಾಮದ ಸರಗೂರು ತಾಲೂಕು ಮತ್ತು HD ಕೋಟೆ ತಾಲೂಕು ಎರಡೂ ತಾಲೂಕಿಗೂ ಕ್ಯಾತನಹಳ್ಳಿ ಗ್ರಾಮದಿಂದ KS ಮಾಲೇಗೌಡರವರನ್ನು ಕುರುಬ ಜನಾಂಗದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಮತ್ತು ಇಲ್ಲಿ ಏನು ಒಂದು ನಮ್ಮ ಹೆಮ್ಮೆ ಪಡುವ ವಿಷಯ ಅಂತಂದರೆ, ನಮ್ಮ ಕ್ಯಾತನಹಳ್ಳಿ ಗ್ರಾಮದಲ್ಲಿ ಯಾರೂ ಕೂಡ ಇಲ್ಲಿವರೆಗಾಗಿ ಅಧ್ಯಕ್ಷರಾಗಿಲ್ಲ. ಅದರಿಂದ ನಮ್ಮ ಕ್ಯಾತನಹಳ್ಳಿ ಗ್ರಾಮದಿಂದ ಒಬ್ಬರು ಬಡ ಕುಟುಂಬದಲ್ಲಿ ಹುಟ್ಟಿ ರೈತರ ಮಗನಾಗಿ ಈ ಮಟ್ಟಕ್ಕೆ ಬೆಳೆದಿರೋದು ಇಡೀ ಕ್ಯಾತನಹಳ್ಳಿ ಗ್ರಾಮ ಪಂಚಾಯತಿಗೆ ಹೆಮ್ಮೆ ಪಡುವಂಥ ವಿಷಯ. ಈ ನಮ್ಮ ಅಕ್ಕಪಕ್ಕ ಭಾಗದಲ್ಲಿ ನಮ್ಮ ಜನಾಂಗದವರೊಬ್ಬರು ಪ್ರಭಾವಿ ಲೀಡ್ರ್ ಬೇಕು, ನಮ್ಮ ಜನದೊಬ್ಬರು ಲೀಡ್ರ್ ಇಲ್ಲ ಅಂತ ನಮ್ಮಲ್ಲಿ ಭಾರಿ ಬಹಳದಿಂದ ನಮ್ಮ ಕೊರಗಿತ್ತು. ಆ ಕೊರಗನ್ನ ನಮ್ಮ ಮಾಲೇಗೌಡನವರು ಕ್ಯಾತನಹಳ್ಳಿ ಗ್ರಾಮದಿಂದ ಅಧ್ಯಕ್ಷರಾಗಿ ನೀಗ್ಸವ್ರೆ. ಮತ್ತು ಅವರು ಮುಂದೆ ಹಿಂದೆ ಥರ ಇನ್ನೂ ಉನ್ನತ ಸ್ಥಾನಕ್ಕೆ ಇರಲಿ. ಮುಂದೆ ತಾಲೂಕು ಜಿಲ್ಲಾ ಪಂಚಾಯತಿಯಲ್ಲಿ ಜಿಲ್ಲಾ ಪಂಚಾಯತಿ ಏನಾರ ನಮ್ಮ PCM ಏನೋ ಮತ್ತೊಂದು ಬಂದಾಗ ನಾವು ಇಡೀ ಕ್ಯಾತನಹಳ್ಳಿ ಗ್ರಾಮದಿಂದ ಪ್ರತಿಯೊಬ್ಬರು ಹೋಗಿ ಅವ್ರ ಪರ ನಾವು ಟಿಕೆಟು ಮತ್ತೊಂದು ಕೇಳ್ತೀವಿ. ಅವರು ಇನ್ನೂ ಉನ್ನತ ಸ್ಥಾನಕ್ಕೆ ಇರಲಿ, ನಮ್ಮ ಕ್ಯಾತನಹಳ್ಳಿ ಗ್ರಾಮಕ್ಕೆ ಹೆಮ್ಮೆ ಪಡಲಿ, ಮತ್ತು ಇದೇ ಹಿರಿಮೆನ ಮತ್ತು ಇನ್ನೂ ಉನ್ನತ ಶಿಖರಕ್ಕೆ ಏರಿಸಲಿ ಅಂತ ನಾನು ಕ್ಯಾತನಹಳ್ಳಿ ಗ್ರಾಮದಿಂದ ಅವ್ರ ಹತ್ರ ನನಗೆ ಕೇಳಿಕೊಳ್ಳುತ್ತೇನೆ.
ನನ್ನ ಹೆಸರು ಶಿವರಾಜು ಅಂತೇಳಿ, ಗ್ರಾಮ ಪಂಚಾಯತಿ ಸದಸ್ಯರು. ನಮ್ಮ ಗ್ರಾಮದಿಂದ ನಮ್ಮ ಸ್ನೇಹಿತರು, ನಮ್ಮ ಹಿತೈಷಿಗಳು ಆಗಿರ್ತಕ್ಕಂಥ ಮಾಲೇಗೌಡರು ಸರಗೂರು ತಾಲೂಕು ಮತ್ತು HD ಕೋಟೆ ತಾಲೂಕು ವಿಭಾಗದಿಂದ ಕುರುಬ ಸಮಾಜದಲ್ಲಿ ಇದೀಗ ತಾನೇ ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂಥದ್ದು ನಮಗೆಲ್ಲ ಹೆಮ್ಮೆಯ ವಿಚಾರ. ಆ ಕಾರಣಕ್ಕಾಗಿ ಈ ದಿನ ನಮ್ಮ ಗ್ರಾಮದಲ್ಲಿ ಅವರಿಗೆ ಅಭಿನಂದನೆ ಮತ್ತು ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನು ಇವತ್ತು ಎಲ್ಲ ಗ್ರಾಮಸ್ಥರ ಸಮ್ಮುಖದಲ್ಲಿ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಸಾರ್ವಜನಿಕರು, ಯುವಕರು, ನಾಗರಿಕ ಬಂಧುಗಳು ಎಲ್ಲರೂ ಸೇರಿ ಇವತ್ತು ಈ ಕಾರ್ಯಕ್ರಮನ ಅತ್ಯಂತ ಯಶಸ್ವಿಯಾಗಿ ಮಾಡಿರ್ತಕ್ಕಂಥ ಉದ್ದೇಶ ಅವರಿಗೆ ಮಹಾನ್ ಜವಾಬ್ದಾರಿಯನ್ನು ಕೊಟ್ಟಿದ್ದೀವಿ. ಈ ಸನ್ಮಾನವನ್ನು, ಈ ಗೌರವವನ್ನು ಅವರಿಗೆ ಕೊಟ್ಟಿರ್ತಕ್ಕಂಥದ್ದು ಆ ಸಮಾಜಕ್ಕೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಮತ್ತು ಎಲ್ಲ ರೀತಿಯ ಶಕ್ತಿಗಳನ್ನು ಆ ಸಮಾಜಕ್ಕೆ ತುಂಬಿ ಅಲ್ಲಿರ್ತಕ್ಕಂಥ ಆರ್ಥಿಕ ಬಡವರಿಗೆ ಯಾವುದೇ ಸಮಸ್ಯೆ ಇರ್ಬೋದು, ನಿರುದ್ಯೋಗಿಗಳಿಗೆ ಸಣ್ಣ ಪುಟ್ಟ ಉದ್ಯೋಗಗಳನ್ನು ಕೊಡಿಸ್ತಕ್ಕಂಥ ದಿಕ್ಕಿನಲ್ಲಿ ಶಾಸಕರನ್ನ, ಕ್ಷೇತ್ರದ ಶಾಸಕರು ಮತ್ತು ಮಂತ್ರಿಗಳನ್ನು ಅವರು ಭೇಟಿ ಮಾಡಬೇಕು. ಯಾಕೆ ಅಂತಂದರೆ ಈಗಾಗಲೇ ಅವರು ರಾಜ್ಯದ ಹಿಂದುಳಿದ ವಿಭಾಗದಿಂದ ಉಪಾಧ್ಯಕ್ಷರಾಗಿರೋದ್ರಿಂದ ಆ ಒಂದು ಸಮಾಜದ ಹಿತದೃಷ್ಟಿಯಿಂದ ಮತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ, ಸಿದ್ದರಾಮಯ್ಯ ಸಾಹೇಬರ ಒಡನಾಟ ಇರೋದ್ರಿಂದ, ಇತರ ಮಂತ್ರಿಗಳ ಸಂಪರ್ಕ ಇರೋದ್ರಿಂದ ಅವರೆಲ್ಲರೂ ಕೂಡ ಭೇಟಿ ಮಾಡಿ ತಾಲೂಕಿನ ಸಮಸ್ಯೆ, ಜನಸಾಮಾನ್ಯರ ಸಮಸ್ಯೆ, ಜೊತೆಗೆ ಸಮಾಜದ ಸಮಸ್ಯೆ, ಈ ಎಲ್ಲರ ಸಮಸ್ಯೆಗಳನ್ನೂ ಕೂಡ ಸ್ಪಂದಿಸಿ ಅವುಗಳನ್ನು ಬಗೆಹರಿಸ್ತಕ್ಕಂಥ ವ್ಯಕ್ತಿತ್ವನ ಹೊಂದಿದ್ದಾರೆ. ಅದರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ಮಾಲೇಗೌಡರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ಸಮಾರಂಭವನ್ನು ಇಟ್ಕೊಂಡಿದ್ದೀವಿ. ಅದನ್ನು ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಕೂಡ ನಾವು ಮಾಡಿದ್ದೀವಿ. ತುಂಬ ಸಂತೋಷದ ವಿಚಾರ. ಮಾಲೇಗೌಡರಿಗೆ ಉತ್ಸಾಹಿಗಳು ಮತ್ತು ಸ್ಫೂರ್ತಿದಾಯಿಗಳು. ಯಾರೇ ಒಂದು ಸಣ್ಣ ಕಿರಿಯರಾಗಲಿ ಹಿರಿಯರಾಗಲಿ ಅವ್ರಿಗೆ ಯಾವುದೇ ಒಂದು ಮಾತು ಹೇಳಿದ್ರು ಕೂಡ ಅದನ್ನು ಅವರು ತಿರಸ್ಕಾರ ಮಾಡಲ್ಲ. ಉದಾಹರಣೆ, ನಾವೇ ಮೈಸೂರಲ್ಲಿ ಯಾರು ಸಿಕ್ಕಿದರೆ ಅವ್ರನ್ನ ಕರ್ಕೊಂಡೋಗಿ ಅವ್ರಿಗೆ ಉಪಚರಿಸಿ ಊಟ ಮಾಡಿಸಿ, ನಮ್ಮೂರು ಅಂದರೆ ಅದೇನು ಹೆಮ್ಮೆನೋ ನನಗಂತೂ ಅರ್ಥ ಆಗ್ತಿಲ್ಲ, ಅದನ್ನು ನಾನು ಸ್ವತಃ ನೋಡಿದ್ದೀನಿ. ಜೊತೆಗೆ ನನ್ನ ಮಗಳಿಗೆ B.Ed ಸೇರಬೇಕಾಗಿತ್ತು, ಅದು ಸೀಟ್ ಸಿಕ್ಕಿರಲಿಲ್ಲ. ನಮ್ಮ ಯಾವುದಾದ್ರು ಕಾಗಿನೆಲೆ ಶಿಕ್ಷಣ ಸಂಸ್ಥೆಯಲ್ಲಿ ಹೋಗಿ ಕೊಡಿಸ್ತೀನಿ ಅಂತ ಭರವಸೆಯನ್ನು ಕೊಟ್ಟರು. ಅವ್ರದ್ದೇ ಸ್ವಂತದ ವೆಹಿಕಲಲ್ಲಿ ಬಂದು ಕರ್ಕೊಂಡು ಹೋದರು. ಇದನ್ನು ನೋಡಿದ್ರೆ ನಿಜವಲ್ವೇ ಸಹಾಯ ಮಾಡ್ತಕ್ಕಂಥ ಮನೋಭಾವ ಅವರಲ್ಲಿ ತುಂಬಿದೆ ಅನ್ನೋದನ್ನು ನಾವು ಇದು ಮಾಡ್ಬೋದು, ಮೆಚ್ಚುಗೆ ವ್ಯಕ್ತಪಡಿಸ್ಬೋದು. ಅದೇ ರೀತಿ ಎಲ್ಲ ಒಂದು ಸಮಾಜದಲ್ಲಿ ಎಲ್ಲ ಸಮಾಜದ ಜೊತೆಗೆ ಒಡನಾಟ ಇರತಕ್ಕಂಥದ್ದು ಕೆಲವೇ ವ್ಯಕ್ತಿಗಳಲ್ಲಿ ಕಾಣ್ತಕ್ಕಂಥ ಸಾಧ್ಯ. ಆ ಒಂದು ವ್ಯಕ್ತಿತ್ವ, ಮೇರು ವ್ಯಕ್ತಿತ್ವ ನಮ್ಮ ಮಾಲೇಗೌಡರು ನಮ್ಮ ಸ್ನೇಹಿತರಲ್ಲಿರ್ತಕ್ಕಂಥದ್ದು ಭಾಳ ದೊಡ್ಡತನ.
ನಮ್ಮ ಕ್ಯಾತನಹಳ್ಳಿ ಗ್ರಾಮದಲ್ಲಿ ಇವತ್ತು ಕುರುಬರ ಸಂಘದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥ ಮಾಲೇಗೌಡರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದಕ್ಕೆ ಅವರು ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಜನರು ಭಾರಿ ಪ್ರೀತಿ ವಿಶ್ವಾಸದಿಂದ ಅವರನ್ನು ಅಭಿನಂದಿಸಿದ್ದಾರೆ. ಅದು ಭಾರಿ ಸಂತೋಷದ ವಿಚಾರ. ಹಾಗೆ ನಮಗೆ ಇಲ್ಲಿವರೆಗೂ ಒಂದು ನೋವಿತ್ತು ನಮ್ಮ ಕ್ಯಾತನಹಳ್ಳಿ ಗ್ರಾಮಕ್ಕೆ. ಇಡೀ ತಾಲೂಕಿಗೆ ದೊಡ್ಡ ಗ್ರಾಮ ಕ್ಯಾತನಹಳ್ಳಿ. ಅದರಲ್ಲಿ ಕುರುಬರ ಸಂಘದ ಅಧ್ಯಕ್ಷರು ಇಲ್ಲಿವರೆಗೂ ಆಗಿತ್ತಿಲ್ಲ. ಎಲ್ಲ ನಮ್ಮನ್ನು ಉಪಯೋಗಿಸುತ್ತಿದ್ದರೆ ಹೊರತು ಕೋಟೆ ತಾಲೂಕಿನಲ್ಲಿ ಕ್ಯಾತನಹಳ್ಳಿಗೆ ಒಂದು ಸ್ಥಾನಮಾನವನ್ನು ಕೊಟ್ಟಿದ್ದಿಲ್ಲ. ಅದು ಇವತ್ತು ಲಭಿಸಿದೆ. ಲಭಿಸಿದ ಪ್ರಯುಕ್ತ ಎಲ್ಲರಿಗೂ ಒಂಥರ ಸಂಭ್ರಮದ ದಿನವಾಗಿದೆ. ಆ ಸಂಭ್ರಮದ ದಿನವನ್ನು ಆಚರಿಸುತ್ತಾ ನಾವು ಈ ಸಮಾರಂಭದಲ್ಲಿ ನಮ್ಮ ಅಧ್ಯಕ್ಷರಿಗೆ ಮಾಲೇಗೌಡರಿಗೆ ಏನು ಹೇಳಕ್ಕೆ ಬಯಸ್ತೀವಿ ಅಂದರೆ, ನಮ್ಮ ಜನಗಳು ಕ್ಯಾತನಹಳ್ಳಿಗೆ ಒಂದು ಪಶು ಆರೋಗ್ಯ ಕೇಂದ್ರ ಇಲ್ಲ, ಇಲ್ಲಿಂದ 2 ಕಿಲೋಮೀಟ್ರು ನಡ್ಕೊಂಡು ಹೋಗ್ಬೇಕು ಜನಗಳು, ಜಾನುವಾರುಗಳನ್ನು ತೆಗೆದುಕೊಂಡು, ಇಲ್ಲಾಂದರೆ ಅಲ್ಲಿಂದ ಕರ್ಕೊಬರ್ಬೇಕು. ಇದು ಒಂದು ದೊಡ್ಡ ಸಮಸ್ಯೆ. ಹಾಗೂ ಮಹದೇಶ್ವರನ ದೇವಸ್ಥಾನದ ರಸ್ತೆ ತೀರಾ ಹದಗೆಟ್ಟೋಗಿದೆ ಸುಮಾರು ವರ್ಷದಿಂದ, ಅದು ನೆರವೇರಿಲ್ಲ, ಅದರಿಂದ ಹಿಂಸೆ ಆಗ್ತಾಯಿದೆ. ಹಾಗೂ ಇಲ್ಲಿ ನಮ್ಮ ಸಮಾಜಕ್ಕೆ ಒಂದು ಕನಕ ಸಮುದಾಯ ಭವನ, ಆಮೇಲೆ ಬಸ್ ವ್ಯವಸ್ಥೆ, ಹಂಪಾಪುರ ಟು ಬಿಳಿಕೆರೆ ಬಸ್ ವ್ಯವಸ್ಥೆ ಇಲ್ಲ. ಇವು ಜವಾಬ್ದಾರಿಗಳು, ಇವರು ಈ ಜವಾಬ್ದಾರಿಗಳ ಜೊತೆಗೆ ಇನ್ನೂ ಹೆಚ್ಚಿನ ಜವಾಬ್ದಾರಿಗಳು ಬರ್ತವೆ ಅವರ ಹೆಗಲಿಗೆ. ಅದನ್ನೆಲ್ಲನೂ ಗ್ರಾಮದ ಜನಕ್ಕೆ ಅವರು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೋಬೇಕು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಹೆಸರು ರಮೇಶ್, ಕ್ಯಾತನಹಳ್ಳಿ, HD ಕೋಟೆ ಹಾಗೂ ಸರಗೂರು ತಾಲೂಕಿನ ನೂತನವಾಗಿ ನಮ್ಮ ಮಾಲೇಗೌಡರಣ್ಣವರು ಅಧ್ಯಕ್ಷರಾಗಿರೋದ್ರಿಂದ ನಮಗೆ ತುಂಬ ಹೆಮ್ಮೆಯಾದ ವಿಷಯ ಆಗೈತೆ. ಏನಂದರೆ ಎಲ್ಲ ಆಲ್ರೆಡಿ ಎಲ್ಲ ಮಾತಾಡಿದ್ದಾರೆ, ನಾವು ಮಾತಾಡೋದು ಏನಂತದಿಲ್ಲ, ನಮಗೆ ತುಂಬ ಹೆಮ್ಮೆ ಆಗ್ತದೆ.
ನನ್ನ ಹುಟ್ಟು ಊರಿನ ಕ್ಯಾತ್ನಹಳ್ಳಿಯ ಗ್ರಾಮದಲ್ಲಿ ಇವತ್ತು ನನಗೆ ಅದ್ಧೂರಿಯಾಗಿ ಎಲ್ಲರೂ ಸೇರಿ ನನ್ನನ್ನು ಗೌರವಿಸಿರೋದು ನಿಜವಾಗ್ಲೂ ಕೂಡ ಈ ಊರಲ್ಲಿ ಹುಟ್ಟಿದ್ದಕ್ಕೆ ನನಗೆ ತುಂಬ ಹೆಮ್ಮೆ ಆಗ್ತಾಯಿದೆ. ಯಾಕಂತಂದರೆ ನನ್ನ ಗ್ರಾಮ ಇವತ್ತು ನನ್ನ ಜೊತೆಯಲ್ಲಿ ಬಂದು ನನಗೆ ಒಂದು ಸನ್ಮಾನ ಗೌರವಪೂರ್ವಕವಾಗಿ ನನ್ನನ್ನು ನಡೆಸ್ಕೊಂಡಿರೋದು ನಿಜವಾಗಲೂ ಕೂಡ ನಾನು ಈ ಊರಲ್ಲಿ ಹುಟ್ಟಿದ್ದಕ್ಕೆ ಒಂದು ಸಾರ್ಥಕವಾಯಿತು ಅನ್ನೋ ಒಂದು ಮನೋಭಾವನೆ ನಿಜವಾಗಲೂ ಕೂಡ ಮೂಡಿದೆ. ಹಾಗಾಗಿ ನಾನು ಈ ಭಾಗದಲ್ಲಿ ಯಾವತ್ತೂ ಕೂಡ ಸಮಾಜದ ಅಧ್ಯಕ್ಷರು ಆಗಿರಲಿಲ್ಲ. ಯಾಕಂದರೆ ಸಿನ್ನನಹಳ್ಳಿ ಗ್ರಾಮ ಆಗಿರ್ಬೋದು, ಕ್ಯಾತನಹಳ್ಳಿ ಗ್ರಾಮ ಆಗಿರ್ಬೋದು, ಎರಡು ಗ್ರಾಮದಲ್ಲೂ ಕೂಡ ಈ ಭಾಗದಲ್ಲಿ ಅಧ್ಯಕ್ಷರನ್ನ ಕೊಟ್ಟಿರಲಿಲ್ಲ. ನಾನು ಸಮಾಜಕ್ಕೆ ಹೋದಂಥ ಸಂದರ್ಭದಲ್ಲಿ ನಮ್ಮ 18 ಜನ ಡೈರೆಕ್ಟರ್ಗಳು, 600 ಜನ ಏನು ಅಜೀವ ಸದಸ್ಯರಿದ್ದಾರೆ, ಎಲ್ಲರೂ ಕೂತು ಮಾತಾಡಿ ಈ ಭಾಗಕ್ಕೆ ಅಧ್ಯಕ್ಷರು ಕೊಡಬೇಕು, ಮಾಲೇಗೌಡರಿಗೆ ಅಧ್ಯಕ್ಷರು ಮಾಡಬೇಕು ಅಂತೇಳಿ ಎಲ್ಲರೂ ತೀರ್ಮಾನವನ್ನು ತಗೊಂಡ್ರು ಎರಡು ತಾಲೂಕಿಂದ. ಹಾಗಾಗಿ ಎಲ್ಲ ಅಜೀವ ಸದಸ್ಯರುಗಳು ಒಡಗೂಡಿ ನನ್ನನ್ನು ಅಜೆಂಡದ ಮುಖಾಂತರವಾಗಿ ಅವರು ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಮತ್ತು ಈ ಗ್ರಾಮದಲ್ಲಿ ಹುಟ್ಟಿರೋದಕ್ಕೆ ನಾನು ಒಂದು ಕನಕ ಭವನವನ್ನು ಮಾಡಿಕೊಡ್ಲಿಕ್ಕೆ ಕೇಳಿದ್ದಾರೆ. ಮತ್ತು ಸರಗೂರಲ್ಲಿ ಒಂದು ಕನಕ ಭವನವನ್ನು ಮಾಡಲಿಕ್ಕೂ ಕೂಡ ಎಲ್ಲ ನಮ್ಮ ನಿರ್ದೇಶಕರು ನಾವೆಲ್ಲ ಒಡಗೂಡಿ ಕೆಲಸ ಮಾಡೋಣ ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿ ಎಲ್ಲ ನಿರ್ದೇಶಕರುಗಳ ಡೈರೆಕ್ಟರ್ಗಳನ್ನ ಜೊತೆಯಲ್ಲಿ ಹಾಕೊಂಡು ನಾನು ಕೆಲಸವನ್ನು ಹಗಲಿರುಳೆನ್ನದೇ ಮಾಡಿ ಅಲ್ಲೂ ಕೂಡ ಒಂದು ಸಮುದಾಯ ಭವನವನ್ನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್ರವರು ಅವರ ಮಾರ್ಗದರ್ಶನದಲ್ಲಿ ಅವರಿಗೆ ನಾವು ಇಲ್ಲಿ ಕನಕ ಭವನವನ್ನು ನಿರ್ಮಾಣ ಮಾಡಲಿಕ್ಕೆ ಸಹಾಯ ಸಹಕಾರ ಮಾಡಬೇಕು ಅಂತ ಕೇಳ್ಕೊಂಡು ಸಾಹೇಬ್ರ ಒಡಗೂಡಿ ಹಾಗೂ ನಮ್ಮ ಯತೀಂದ್ರ ಸಾಹೇಬರು ಅವರು ಕೂಡ ಸಮಾಜದ ಬಗ್ಗೆ ತುಂಬ ಅತಿ ಹೆಚ್ಚು ಗೌರವವನ್ನು ಇಟ್ಕೊಂಡಿದ್ದಾರೆ. ನಮ್ಮ ದೊಡ್ಡ ಸಾಹೇಬ್ರು ಹೆಂಗೋ ಹಂಗೆ ಚಿಕ್ಕ ಸಾಹೇಬರು ಕೂಡ ಸಮಾಜವನ್ನು ತುಂಬ ಅತಿ ಪ್ರೀತಿಯಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅವರ ಗಮನಕ್ಕೂ ಕೂಡ ನಮ್ಮ ಯತೀಂದ್ರ ಸಾಹೇಬ್ರವರ ಗಮನಕ್ಕೂ ಕೂಡ ತಂದು ಆ ಸಾಹೇಬರ ಮಾರ್ಗದರ್ಶನದಲ್ಲಿ ಇಬ್ಬರು ಅಪ್ಪ ಮತ್ತು ಮಗ, ಅಂದರೆ ನಮ್ಮ ಮುಖ್ಯಮಂತ್ರಿಗಳು ಹಾಗೂ ನಮ್ಮ ವಿಧಾನ ಪರಿಷತ್ತು ಸದಸ್ಯರಾದಂಥ ಯತೀಂದ್ರ ಸಾಹೇಬ್ರವರು, ಅವರಿಬ್ಬರ ಜೊತೆಯಲ್ಲಿ ನಾನು ಸೇರಿ ಈ ಏನು ಕೆಲಸ ಕಾರ್ಯಗಳು ಕುಂಠಿತವಾಗಿದೆ, ಆ ಕೆಲಸ ಕಾರ್ಯಗಳನ್ನ ನಮ್ಮ ನಿರ್ದೇಶಕರು ಒಡಗೂಡಿ ನಾನು ಕೆಲಸ ಮಾಡ್ತೀನಿ ಅಂತ ನಿಮ್ಮ ನನ್ನೂರು TV ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ ಸರ್. ನನಗೆ ನನ್ನ ಗ್ರಾಮದಲ್ಲಿ ಗೌರವಿಸಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ಜವಾಬ್ದಾರಿಯನ್ನು ಹೆಚ್ಚು ಹಚ್ಚಿದ್ದಾರೆ ಅನ್ನೋದು ನನಗೆ ಅರ್ಥ ಆಗ್ತಾ ಇದೆ. ಯಾಕಂತಂದರೆ ಗ್ರಾಮದಲ್ಲಿ ಗೌರವಿಸಿದ್ದಾರೆ ಅಂದಾಗ ಜವಾಬ್ದಾರಿ ಜಾಸ್ತಿ ಆಗುತ್ತೆ. ಜವಾಬ್ದಾರಿಯನ್ನು ತುಂಬ ಹೆಚ್ಚು ಮಾಡಿದ್ದಾರೆ. ಆ ಜವಾಬ್ದಾರಿಯನ್ನು ನಿಭಾಯಿಸುವಂಥ ಕೆಲಸವನ್ನು ನಾನು ಮಾಡ್ತೀನಿ. ನನಗೆ ಶತ್ರುಗಳೇ ಇಲ್ಲ ಸರ್, ನನ್ನ ಅಜಾತ ಶತ್ರು. ಯಾಕಂತ ನನ್ನ ಶತ್ರುಗಳೇ ಇಲ್ಲದೇ ಬಂದಿರೋನು ಚಿಕ್ಕದ್ರಿಂದನೂ ಕೂಡ. ಈಗಲೂ ಕೂಡ ಯಾರೂ ನನ್ನ ಶತ್ರುಗಳಿಲ್ಲ. ನಾನು ಎಲ್ಲರನ್ನೂ ಪ್ರೀತಿಸ್ತೀನಿ, ಅವರು ನನ್ನ ಪ್ರೀತಿಸ್ತಾರೆ. ಹಾಗಾಗಿ ಎಲ್ಲರ ಪ್ರೀತಿ ನನಗೆ ಆಶೀರ್ವಾದ ಇದೆ. ಯಾಕಂತಂದರೆ ಇವತ್ತು ನನ್ನ ಸಮಾಜದ ಮತ್ತು ನನ್ನ ಊರು ಗ್ರಾಮದ ಏನು ಹಿರಿಯರಿದ್ದಾರೆ, ಮಹಿಳೆಯರಿದ್ದಾರೆ, ಅಣ್ಣ ತಮ್ಮಂದಿರಿದ್ದಾರೆ, ಬಂಧು ಬಳಗ ಇದ್ದಾರೆ, ಅವರ ಆಶೀರ್ವಾದವನ್ನು ಒತ್ತು ನಾನು ಕೆಲಸವನ್ನು ಮಾಡ್ತಾ ಇದ್ದೀನಿ. ಅವರ ಆಶೀರ್ವಾದ ಯಾವಾಗಲೂ ಸದಾ ನನ್ನ ಮೇಲೆ ಇರ್ತದೆ. ನನಗೆ ಅವರ ಆಶೀರ್ವಾದ ನನಗೆ ಉಕ್ಕಿನ ಕವಚದಾಗಿರುತ್ತೆ. ಹಾಗಾಗಿ ನನ್ನ ಹುಟ್ಟು ಊರಿನ ಗೌರವಕ್ಕೆ ನಾನು ತುಂಬ ಪ್ರೀತಿಗೆ ಪಾತ್ರನಾಗಿದ್ದೀನಿ. ಮತ್ತು ತುಂಬ ನನಗೆ ಖುಷಿಯನ್ನು ತರ್ತಕ್ಕಂಥ ಕೆಲಸ ಮಾಡಿದೆ. ನನ್ನ ಗ್ರಾಮ ಪ್ರೀತಿಸಿರೋದು ನಿಜವಾಗ್ಲೂ ಕೂಡ ನನಗೆ ತುಂಬ ಹೇಳ್ಕೊಳ್ಳೋಕ್ಕಾಗದಷ್ಟು ಖುಷಿಯಾಗಿದೆ ಸರ್. ಇಷ್ಟೊಂದು ಜನ ಬಂದು ಇಷ್ಟೊತ್ತವರೆಗೂ ಇದ್ದು ನನ್ನನ್ನು ಗೌರವಿಸಿರೋದು ನಿಜವಾಗ್ಲೂ ಕೂಡ ನನಗೆ ಸಿಗ್ತಕ್ಕಂಥ ಒಂದು ದೊಡ್ಡ ಗೌರವ ಅಂತ ಅಂದ್ಕೊಂಡಿದ್ದೀನಿ ಸರ್.